ಒಂದು ವಿಚಾರವನ್ನ ಅವರು ಗಮನಿಸಿದ ಹಾಗಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷರು ಕೇಳ್ತಾರೆ, ಸಮಗ್ರವಾದ ತನಿಖೆ ಆಗಿದೆಯಾ ಇಲ್ವಾ, ಯಾಕಾಗಿಲ್ಲ ಅಂತ ಹೇಳಿ. ಪತ್ರಕರ್ತರು ಸಮಗ್ರವಾದ ತನಿಖೆ ಯಾಕಾಗಬೇಕು ಅಂತ ಕೇಳ್ತಾರೆ. ಹಾಗಾದ್ರೆ ನಮ್ಗೆ ಒಂದು ಬಹಳ ಸರಳವಾದಂತ ಪ್ರಶ್ನೆ ಬರುತ್ತೆ, ಈ ಸಮಗ್ರವಾದ ತನಿಖೆ ನಡೆದ್ರೆ ಈ ಪತ್ರಕರ್ತರಿಗೆ ಏನಾದ್ರೂ ಸಮಸ್ಯೆನಾ? ಇವ್ರಿಗೆ ಹೇಗ್ ಸಂಬಂಧ ಪಡುವಂತ ವಿಚಾರ ಇದು? ಸಮಗ್ರವಾದ ತನಿಖೆ ನಡೆದ್ರೆ ಇವ್ರಿಗೆ ಏನಾದ್ರೂ ತೊಂದರೆ ಇದ್ದ ಮಾತ್ರದಲ್ಲಿ ಅವ್ರು ಬಂದು ಈ ತರದ ಅವಿವೇಕದ ಮಾತುಗಳನ್ನ ಆಡಬೇಕೆ ಹೊರತು ಅವರಿಗೆ ಅದರಲ್ಲಿ ಏನು ಸಮಸ್ಯೆ ಇಲ್ಲ ಅನ್ನೋದಾದ್ರೆ ಸಮಗ್ರ ತನಿಖೆಯಿಂದ ಅವರಿಗೆ ತೊಂದರೆ ಆದ್ರೂ ಏನಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆಗ ಸಹಜವಾಗಿ ಅದರ ಜೊತೆಗೆ ಬರುವಂತ ಮತ್ತೊಂದು ತರ್ಕ ಏನಂದ್ರೆ, ಒಂದೋ ಇವರಿಗೆ ಅಥವಾ ಇವರಿಗೆ ಬಹಳ ಆಪ್ತರಾದಂತ ಇನ್ಯಾರಿಗಾದ್ರೂ ಈ ಸಮಗ್ರವಾದ ತನಿಖೆಯಿಂದ ತೊಂದರೆ ಆಗ್ತಾ ಇರಬೇಕು ಅನ್ನುವಂಥ ಕನ್ಕ್ಲೂಷನ್ಸ್ಗೆ ನಾವು ಸಾಮಾನ್ಯ ನಾಗರಿಕರು ಬರ್ಬೇಕಾಗತ್ತೆ.
ಮಹಿಳಾ ಆಯೋಗವು ಇಷ್ಟೊಂದು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಒಂದು ಮಾನವ ಹಕ್ಕು ಆಯೋಗ ಅಂತ ಸಹ ಇದೆ. ಹಲ್ಲಿಲ್ಲದ ಹಾವಿನಂತೆ ಸುಮ್ಮನೆ ಕೂತ್ಕೊಂಡಿದೆ. ಈ ವಿಷಯ ಬಗ್ಗೆ, ಈ ಪ್ರಕರಣದ ಬಗ್ಗೆ ಯಾವ ಮಾತುಕತೆನೂ ಇಲ್ಲ, ಯಾವ ಒಂದು ಆಕ್ಷನ್ನೂ ಇಲ್ಲ. ನಿದ್ದೆ ಕಣ್ಣಲ್ಲಿದೆ ರಾಜ್ಯ ಮಾನವ ಹಕ್ಕು ಆಯೋಗ. ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂಥ ಮಲ್ಲಿಗೆ ಸಿರಿಮನೆ ಅವರು ಜಾಯ್ನ್ ಆಗಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೀನಿ. ಮೇಡಮ್ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಮಲ್ಲಿಗೆ ಅವರೇ, ಈ ಕೊಂದವರು ಯಾರು ಅನ್ನುವಂಥ ಹೋರಾಟವನ್ನು ಶುರು ಮಾಡಿಕೊಂಡಿದ್ದೀರಿ. ಈ ಒಂದು ಹೆಸರು ಯಾಕೆ ಬಂತು? ಈ ಹೋರಾಟವನ್ನು ಶುರು ಮಾಡಿದ ಉದ್ದೇಶ ಏನು?
ಇದು ಆಂದೋಲನ ರೂಪುಗೊಳ್ಳುವ ಹಂತದಲ್ಲಿ ವಾಸ್ತವದಲ್ಲಿ ಇವತ್ತು ಇದ್ರ ಭಾಗವಾಗಿರುವಂಥವ್ರು ಯಾರು ಕೂಡ ಬಹಳ ಹೊಸದಾಗಿ ಈ ರೀತಿಯ ದೌರ್ಜನ್ಯ ಪ್ರಕರಣಗಳ ಹೋರಾಟಗಳಿಗೆ ಇಳಿದಂಥವ್ರಲ್ಲ. ನಾವೆದ್ದು ನಿಲ್ಲದಿದ್ದರೆ ಎನ್ನುವಂತ ಮಹಿಳಾ ಸಂಘಟನೆಗಳ ವೇದಿಕೆ ಈಗಾಗಲೇ ಸುದೀರ್ಘ ಕಾಲದಿಂದ ಮಹಿಳೆಯರ ಪರವಾದಂತ ಅನೇಕ ಬಗೆಯ ವಿಚಾರಗಳನ್ನೆತ್ಕೊಂಡು ನಿರಂತರವಾಗಿ ರಾಜ್ಯದಲ್ಲಿ ಮತ್ತು ರಾಜ್ಯದ ಹೊರಗಡೆ ಕೂಡ ಅನೇಕ ಬಗೆಯ ಆ ರೀತಿಯ ಒಂದು ಬರ್ಬರವಾದಂತ ಮಹಿಳೆಯರ ಮೇಲಿನ ದೌರ್ಜನ್ಯದ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿರುವಂತದ್ದು. ಬೇರೆ ಬೇರೆ ತನ್ನದೇ ಆದಂತ ರೀತಿಯಲ್ಲಿ ಪ್ರತಿಕ್ರಿಯೆಗಳನ್ನ ಕೊಡ್ತಾ, ಸರ್ಕಾರದ ಗಮನ ಸೆಳೀತಾ, ನ್ಯಾಯಾಲಯದ ಮೂಲಕ ಕೂಡ ಹೋರಾಟ ಮಾಡ್ತಾ ಬಂದಂತ ಈ ವೇದಿಕೆ ಕರ್ನಾಟಕದಲ್ಲಿ ಧರ್ಮಸ್ಥಳದಲ್ಲಿ ಅದರ ಸುತ್ತಮುತ್ತ ಮಹಿಳೆಯರ ಮೇಲೆ ನಡೆದಿರುವಂತ ದೌರ್ಜನ್ಯ ಪ್ರಕರಣಗಳ ವಿಚಾರದಲ್ಲಿ ತನ್ನದೇ ಆಗಿರೋ ರೀತಿಯಲ್ಲಿ ಆ ಹೋರಾಟಗಳ ಜೊತೆಗೂ ಕೂಡ ಒಂದು ಸಾಲಿಡಾರಿಟಿಯನ್ನ ಸೂಚಿಸ್ತಾ ಬಂದಿರುವಂತದ್ದೇ ಆಗಿದೆ. ಇದು ಈಗ 2025ರ ಹೊಸದಾಗಿ ಹುಟ್ಟುಕೊಂಡಂತ ವೇದಿಕೆ ಅಲ್ಲ, ಬದಲಿಗೆ ಕಳೆದ 7-8 ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಬಂದಿರುವಂತ ಒಂದು ಹಲವಾರು ಮಹಿಳಾ ಸಂಘಟನೆಗಳು, ಮಾನವ ಹಕ್ಕು ಸಂಘಟನೆಗಳು, ಜನಪರವಾದಂತ ಕಳಕಳಿ ಇರುವಂತವ್ರು, ಮಹಿಳಾ ಪರವಾದಂತ ಕಾಳಜಿ ಇರುವ ನಾಗರಿಕರು ಎಲ್ಲರನ್ನೂ ಒಳಗೊಂಡಂತ ಒಂದು ವೇದಿಕೆ. ಇದರಲ್ಲಿ ಇರುವಂತ ಸಂಘಟನೆಗಳು 40-50 ವರ್ಷ ಕರ್ನಾಟಕದಲ್ಲಿ ಮಹಿಳೆಯರ ಪರವಾದಂತ ಕೆಲಸಗಳನ್ನ ನಿರಂತರವಾಗಿ ಮಾಡ್ತಾ ಬಂದಂತ ಅನುಭವ ಉಳ್ಳವರು ಕೂಡ ಇದರಲ್ಲಿದ್ದಾರೆ. ಲೀಗಲ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಬೇರೆ ಬೇರೆ ಬಗೆಯ ಪ್ರೊಫೆಷನಲ್ಸ್ ಇದ್ದಾರೆ, ರಂಗಭೂಮಿ ಕಲಾವಿದರಿದ್ದಾರೆ. ಹೀಗೆ ಎಲ್ಲಾ ಬಗೆಯ ಹಿನ್ನೆಲೆಗಳುಳ್ಳಂತ ಚಿಂತಕರು, ಬರಹಗಾರ್ತಿಯರು, ಹೋರಾಟಗಾರ್ತಿಯರು ಎಲ್ಲರನ್ನೂ ಒಳಗೊಂಡಂತ ವೇದಿಕೆ ಆಗಿರುವಂತದ್ದು. ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿ ಸುತ್ತ ನಡೆದಂತ ಹಲವಾರು ಪ್ರಕರಣಗಳನ್ನ ಕುರಿತಾಗಿ ಕರ್ನಾಟಕ ಸರ್ಕಾರ ಏನೊಂದು SIT ಅನ್ನ ರಚನೆ ಮಾಡ್ತು, ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡ್ತು. ಆ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಈ ತನಿಖೆಯನ್ನ ಸ್ವಾಗತ ಮಾಡಿದಂಥದ್ದು. ಇದರ ಮೂಲಕ ಸತ್ಯ ಹೊರಗಡೆ ಬರ್ಲಿ ಮತ್ತು ಈ ವಿಚಾರಗಳು ಒಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಲಿ ಅಂತ ಹೇಳಿ. ಆದ್ರೆ ಅದರ ಮಧ್ಯದಲ್ಲಿ
ಒಂದು ಪ್ರಶ್ನೆ ಮೇಡಮ್, ಒಂದು ಪ್ರಶ್ನೆ ಮತ್ತೆ ಉತ್ತರ ಕೊಡಿ ಅದಕ್ಕೆ.
ಸರ್, ನೀವು ಕೊಂದವರು ಯಾರು, ಹೇಗೆ ಆರಂಭ ಆಯ್ತು ಅಂತ ಕೇಳಿದ್ರಿ.
ಅದನ್ನು ಮುಗಿಸ್ಕೊಳ್ಳಿ.
ಹಾಗಾಗಿ ಅದರ ಆಂದೋಲನ ಆರಂಭವಾದಂತ ಹಿನ್ನೆಲೆ ಬಗ್ಗೆ ಹೇಳುವಾಗ ಈ SIT ತನಿಖೆ ಏನು ಆರಂಭ ಆಯ್ತು, ನಮ್ಗೆ ಅದು ಕೆಲವೇ ದಿನಗಳಲ್ಲಿ ಅದು ಬಹಳ ಗೊಂದಲ ಉಂಟು ಮಾಡ್ಲಿಕ್ಕೆ ಕಾರಣ ಆಯ್ತು.
ಅದನ್ನು ಮುಗಿಸ್ಕೊಳ್ಳಿ.
ಯಾಕಂದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಬರೆದಂತ ಪತ್ರದ ಆಧಾರದಲ್ಲಿ ಸರ್ಕಾರ ಕೊಟ್ಟಿರುವ ಆದೇಶದಲ್ಲಿ ಬಹಳ ಸ್ಪಷ್ಟವಾದಂತ ರೀತಿಯಲ್ಲಿ ಇವತ್ತು ನಮಗ್ ಗೊತ್ತಿದೆ ಅವ್ರ ಹೆಸರು ಚಿನ್ನಯ್ಯ ಅಂತ ಹೇಳಿ. ಆಗ ಅವರು ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಕ್ಕಂತ ಒಬ್ರು ಸ್ಯಾನಿಟೇಷನ್ ವರ್ಕರ್ ಅನ್ನೋದು ನಮಗ್ ಗೊತ್ತಿತ್ತು. ಸೊ ಅವರು ಕೊಟ್ಟಂತ ದೂರಿನ ಆಧಾರದಲ್ಲಿ ಒಂದು ವಿಚಾರ ಆದ್ರೆ ಕೇವಲ ಅದು ಮಾತ್ರ ಅಲ್ಲ, ಮಹಿಳೆಯರನ್ನ ಕುರಿತಾದಂತ ಇನ್ನಿತರ ಎಲ್ಲ ಪ್ರಕರಣಗಳನ್ನ ತನಿಖೆಗೆ ತಗೊಳ್ಬೇಕು ಅನ್ನುವಂತ ಸ್ಪಷ್ಟವಾದಂತ ಆದೇಶವನ್ನ ಸರ್ಕಾರದ ಏನು ಇದು ನಡಾವಳಿ ಹೊರಡ್ತೋ ಅದ್ರೊಳಗಡೆ ನಾವು ನೋಡಬಹುದು. ಮತ್ತು ಮಹಿಳಾ ಆಯೋಗದ ಅಧ್ಯಕ್ಷ ಕೂಡ ಅತ್ಯಂತ ಸ್ಪಷ್ಟ ಮಾತುಗಳಲ್ಲಿ ಅದನ್ನ ಕೇಳಿದ್ರು. ಆದ್ರೆ ತನಿಖೆ ಆರಂಭವಾದ ಕೆಲವೇ ದಿನಗಳಲ್ಲಿ ಇದು ಕೇವಲ ಈ ತಲೆಬುರುಡೆಯ ಸುತ್ತಲಿನ ಒಂದು ಸಾಮೂಹಿಕ ಹೆಣ ಹೂಳುವಿಕೆಯ ಕುರಿತಾದಂತ ವಿಷಯಗಳ ಸುತ್ತ ಮಾತ್ರ ತನಿಖೆ ನಡೀತಿದೆ ಅನ್ನುವಂತ ಇಂಪ್ರೆಷನ್ ಅದ್ ನಮಗ್ ಬಂದಂತ ಸಂದರ್ಭದಲ್ಲಿ ನಾವು ಬಹಳ ಆತಂಕದಿಂದ ಮತ್ತು ನಮ್ಮ ಜವಾಬ್ದಾರಿಯನ್ನ ನಾವು ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಜನಾಂದೋಲನವಾಗಿ ಇದು ರೂಪುಗೊಳ್ಬೇಕು. ಮಹಿಳೆಯರ ದೃಷ್ಟಿಯಿಂದ ಮಹಿಳೆಯರ ಘನತೆ, ಅವರ ಬದುಕುವ ಹಕ್ಕು ಮತ್ತು ಅವರ ಸಾವುಗಳ ಕುರಿತಾದಂತ ನಿಜವಾದಂತ ತನಿಖೆ ಆಗುವ ದಿಕ್ಕಿನಲ್ಲಿ ಇದು ಮುಂದುವರಿಬೇಕು ಅನ್ನೋ ಕಾರಣಕ್ಕಾಗಿ ಕೊಂದವರು ಯಾರು ಅನ್ನುವಂತ ಆಂದೋಲನವನ್ನ ಆರಂಭ ಮಾಡಿದ್ದಾಯ್ತು. ಆಂದೋಲನದ ಹೆಸರನ್ನು ಕೂಡ ಎಲ್ಲರೂ ಸೇರಿದಂತ ಒಂದು ಸಂದರ್ಭದಲ್ಲಿ ಅದು ಹಾಗೆ ಹೊರಹೊಮ್ಮಿತು.
ಈಗ ಈಗ ಒಂದು ಕೊಂದವರು ಯಾರು, ಖಂಡಿತ ಅದಕ್ಕೆ ಉತ್ತರ ಬೇಕಾಗಿದೆ. ಅದಕ್ಕೆ ಉತ್ತರ ಬೇಕು, ಯಾವತ್ತು ಸಿಗುತ್ತದೆ ಅನ್ನುವಂಥ ನಿರೀಕ್ಷೆಯಲ್ಲಿ ಎಲ್ಲ ಇಡೀ ಕರ್ನಾಟಕ ಇದೆ, ಇಡೀ ದೇಶ ಇದೆ, ಇಡೀ ಭಾರತ ಇದೆ. ಆದರೆ ಇಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಮಾಧ್ಯಮದಲ್ಲಿ ಕೂತ್ಕೊಂಡು ಹಿರಿಯ ಪತ್ರಕರ್ತರ ಎನ್ಸ್ಕೊಂಡವರು ರಂಗನಾಥ್ ಅವರು ರಂಗಣ್ಣ ಅಂತ ಕರೀತಾರೆ ಹಿರಿಯರು, ಅವರು ಮಹಿಳಾ ಆಯೋಗದ ಅಧ್ಯಕ್ಷರ ಮೇಲೆ ಒಂದು ರೀತಿಯ ಏಕವಚನ ಪ್ರಯೋಗ ಮತ್ತು ಒಂದು ರೀತಿಯ ಕೆಟ್ಟದಾಗಿ ಒಂದು ರೀತಿಯಲ್ಲಿ ಮಾತಾಡ್ತಾರೆ. ಇದು ಯಾವ ಸಮಾಜಕ್ಕೆ ಉತ್ತಮ ಒಂದು ಸಂದೇಶವನ್ನು ಹೋಗ್ತದೆ ಅಂತ?
ಈ ತರದ ಮಾತುಗಳನ್ನಾಡುವಂಥವ್ರು ಒಂದು ಪ್ರಶ್ನೆಗೆ ಅವರು ತಾವೇ ಗುರಿಯಾಗ್ತಾ ಇದ್ದಾರೆ, ತಮ್ಮನ್ನು ತಾವು ಒಂದು ಪ್ರಶ್ನೆಗೆ ಈಡು ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನ ಬಹುಶಃ ಈ ಬಗೆಯ ಕೆಲವು ಬಗೆಯ ಮಾಧ್ಯಮಗಳು ಅದನ್ನು ಗಮನಿಸಿದಾಗಿಲ್ಲ ಅಂತ ನನಗನ್ಸುತ್ತೆ. ಮಹಿಳಾ ಆಯೋಗದ ಅಧ್ಯಕ್ಷರು SIT ಮುಖ್ಯಸ್ಥರಿಗೆ ಒಂದು ಪತ್ರ ಬರೆದು ಮಹಿಳೆಯರಿಗೆ ಕುರಿತಾದಂತ ಎಲ್ಲ ಪ್ರಕರಣಗಳ ತನಿಖೆಯನ್ನು ನೀವು ಮಾಡ್ತಾ ಇದ್ದೀರಾ ಇಲ್ವಾ, ಒಂದ್ ವೇಳೆ ತನಿಖೆ ಮಾಡ್ತಾ ಇದ್ರೆ ಅದ್ರ ಪ್ರೋಗ್ರೆಸ್ ಏನಾಗಿದೆ, ಇಲ್ಲದೆ ಇದ್ರೆ ಯಾಕೆ ಮಾಡ್ತಾ ಇಲ್ಲ ಅನ್ನುವಂಥ ಸ್ಪಷ್ಟೀಕರಣವನ್ನ ಅವ್ರು ಕೇಳಿದ್ರು. ಅವ್ರು ಕೇಳದಂತ ಪ್ರಶ್ನೆ ಎಲ್ಲ ಮಹಿಳೆಯರ ಹಿತಾಸಕ್ತಿಯ ಇದರ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾದದ್ದಾಗಿತ್ತು, ಒಂದು ಬಹಳ ಮುಖ್ಯವಾದ ಪ್ರಶ್ನೆ. ಮತ್ತೆ ನಮಗೆ ಯಾಕದು ಬಹಳ ಅಗತ್ಯವಾಗಿದ್ದಂಥದ್ದು ಅನ್ಸುತ್ತೆ ಅಂದ್ರೆ, ಮಹಿಳಾ ಆಯೋಗದಂತ ಒಂದು ಸಾಂವಿಧಾನಿಕವಾದಂತ ಸಂಸ್ಥೆ ಮಹಿಳೆಯರ ಕುರಿತಾದಂತ ಬಗೆ ಬಗೆಯ ವಿದ್ಯಮಾನಗಳು ನಡೆಯುವಾಗ ಅದರಲ್ಲಿ ಮಧ್ಯಪ್ರವೇಶ ಮಾಡ್ಲಿಲ್ಲ ಅಂದ್ರೆ ಅದರ ಅವಶ್ಯಕತೆ ಏನಿದೆ, ಅದರ ರಚನೆಯ ಕಾರಣ ಏನಿದೆ, ಹಾಗಾಗಿ ಅದರ ಮಧ್ಯಪ್ರವೇಶ ಬಹಳ ಅಗತ್ಯವಾದದ್ದಾಗಿತ್ತು ಅಂತ ಹೇಳಿ ನಮ್ಗನ್ಸುತ್ತೆ. ಆದ್ರೆ ಅದೇ ಸಂದರ್ಭದೊಳಗಡೆ ಟಿವಿ ಚಾನೆಲ್ಗಳಲ್ಲಿ ಇದ್ರ ಕುರಿತಾದಂತ ಪ್ರತಿಕ್ರಿಯೆ ಕೊಟ್ಟಂತವ್ರು ಒಂದು ವಿಚಾರವನ್ನ ಅವರು ಗಮನಿಸಿದ ಹಾಗಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷರು ಕೇಳ್ತಾರೆ, ಸಮಗ್ರವಾದ ತನಿಖೆ ಆಗಿದೆಯಾ ಇಲ್ವಾ, ಯಾಕಾಗಿಲ್ಲ ಅಂತ ಹೇಳಿ. ಪತ್ರಕರ್ತರು ಸಮಗ್ರವಾದ ತನಿಖೆ ಯಾಕಾಗಬೇಕು ಅಂತ ಕೇಳ್ತಾರೆ. ಹಾಗಾದ್ರೆ ನಮ್ಗೆ ಒಂದು ಬಹಳ ಸರಳವಾದಂತ ಪ್ರಶ್ನೆ ಬರುತ್ತೆ, ಈ ಸಮಗ್ರವಾದ ತನಿಖೆ ನಡೆದ್ರೆ ಪತ್ರಕರ್ತರಿಗೆ ಏನಾದ್ರೂ ಸಮಸ್ಯೆನಾ, ಇವ್ರಿಗೆ ಹೇಗ್ ಸಂಬಂಧಪಡುವಂತ ವಿಚಾರ ಇದು? ಸಮಗ್ರವಾದ ತನಿಖೆ ನಡೆದ್ರೆ ಇವ್ರಿಗೆ ಏನಾದ್ರೂ ತೊಂದರೆ ಇದ್ದ ಮಾತ್ರದಲ್ಲಿ ಅವ್ರು ಬಂದು ಈ ತರದ ಅವಿವೇಕದ ಮಾತುಗಳನ್ನ ಆಡಬೇಕೇ ಹೊರತು ಅವರಿಗೆ ಅದರಲ್ಲಿ ಏನೂ ಸಮಸ್ಯೆ ಇಲ್ಲ ಅನ್ನೋದಾದ್ರೆ ಸಮಗ್ರ ತನಿಖೆಯಿಂದ ಅವರಿಗೆ ತೊಂದರೆ ಆದ್ರೂ ಏನಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆಗ ಸಹಜವಾಗಿ ಅದರ ಜೊತೆಗೆ ಬರುವಂತ ಮತ್ತೊಂದು ತರ್ಕ ಏನಂದ್ರೆ, ಒಂದೋ ಇವರಿಗೆ ಅಥವಾ ಇವರಿಗೆ ಬಹಳ ಆಪ್ತರಾದಂತ ಇನ್ಯಾರಿಗಾದ್ರೂ ಈ ಸಮಗ್ರವಾದ ತನಿಖೆಯಿಂದ ತೊಂದರೆ ಆಗ್ತಾ ಇರಬೇಕು ಅನ್ನುವಂಥ ಕನ್ಕ್ಲೂಷನ್ಸ್ಗೆ ನಾವು ಸಾಮಾನ್ಯ ನಾಗರಿಕರು ಬರ್ಬೇಕಾಗತ್ತೆ. ನಾನು ಯಾರ ಮೇಲೂ ಏನು ಆರೋಪಗಳನ್ನ ನಾನು ಹೇಳ್ತಾ ಇಲ್ಲ.
ಈಗ ಓಕೆ ಓಕೆ ಓಕೆ.
ಒಂದ್ ವೇಳೆ ಸಮಗ್ರ ತನಿಖೆ ನಡೆದ್ರೆ ಇವರಿಗೆ ಸಮಸ್ಯೆ ಇರಬೇಕು, ಆ ಕಾರಣಕ್ಕಾಗಿ ಇವರು ಸಮಗ್ರ ತನಿಖೆ ಮಾಡಿ ಅಂತ ಕೇಳ್ತಿರುವಂತ ಮಹಿಳಾ ಆಯೋಗದ ವಿರುದ್ಧ ಮಾತಾಡ್ತಿದ್ದಾರೆ ಅನ್ನೋ ಕನ್ಕ್ಲೂಷನ್ಸ್ಗೆ ನಾಡಿನ ಜನ ಬರ್ತಾರೆ.
ಈಗ ಜಾತಿ ಮತ್ತು ಧರ್ಮಾಧಾರಿತವಾಗಿ ಪತ್ರಿಕೋದ್ಯಮ ನಡೀತಾ ಇದೆಯೋ ಅನ್ನೋ ಒಂದು ಕನ್ಫ್ಯೂಷನ್ ಸಹ ಬರ್ತದೆ. ಇಲ್ಲಿ ಯಾವುದೋ ಒಂದು ಜಾತಿಗೆ ಸೇರಿದವರು ಯಾವುದಕ್ಕೊಂದು ಸಪೋರ್ಟ್ ಮಾಡೋದು, ಯಾವುದೋ ಒಂದು ಧರ್ಮಕ್ಕೆ ಸೇರಿದವರು ಇನ್ನೊಂದಕ್ಕೆ ಸಪೋರ್ಟ್ ಮಾಡೋದು, ಆ ರೀತಿ ಎಲ್ಲ ಪತ್ರಿಕೋದ್ಯಮವೂ ಸಹ ಹಾದಿ ತಪ್ಪಿ ಹೋಗಿದೆ. ಈ ಸಂದರ್ಭದಲ್ಲಿ ಇಂಥ ಒಂದು ಭೀಕರ ಹತ್ಯೆ ಮತ್ತು ಅತ್ಯಾಚಾರಗಳ ನಡೆದ ಒಂದು ಪ್ರಭಾವಿಗಳ ಹೆಸರು ಸಹ ಕೇಳಿ ಬರ್ತಾ ಇದೆ. ಇಂಥದ್ರಲ್ಲಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದಾ ಅಂತ ನಿಮ್ಮ ಅನಿಸಿಕೆ?
ಮಹಿಳಾ ಆಂದೋಲನಗಳಲ್ಲಿರುವಂತವರಿಗೆ ಒಂದು ವಿಚಾರದ ಬಗ್ಗೆ ನಮ್ಮೆಲ್ರಿಗೂ ಕೂಡ ಒಂದು ಗಟ್ಟಿಯಾದಂತ ನಂಬಿಕೆ ಇದೆ ಸರ್. ಅದೇನಂದ್ರೆ, ನಮ್ಮ ಹೋರಾಟದ ಹಾದಿ ದೀರ್ಘವಾಗಿರುವಂತದ್ದಾಗಬಹುದು, ಆದ್ರೆ ಒಂದಲ್ಲ ಒಂದು ದಿವಸ ನ್ಯಾಯದ ಬಾಗಿಲು ನಮಗಾಗಿ ತೆಗೆದೇ ತೆಗೆಯುತ್ತೆ ಅನ್ನುವಂತ ನಂಬಿಕೆ ನಮ್ಗಿದೆ. ಯಾಕಂದ್ರೆ ಮಹಿಳೆಯರಿಗೆ ಯಾವತ್ತೂ ಇತಿಹಾಸದಲ್ಲಿ ನ್ಯಾಯ ಅನ್ನುವಂಥದ್ದು ಸಲೀಸಾಗಿ ಸಿಕ್ಕಂತದ್ದೇ ಅಲ್ಲ. ಎಂತೆಂತ ಘೋರವಾದಂತ ದೌರ್ಜನ್ಯಗಳು ನಡೆದು ಅದ್ರ ವಿರುದ್ಧ ಒಂದು ದೊಡ್ಡ ಪ್ರಮಾಣದ ಪ್ರತಿಭಟನೆಗಳು, ಅದ್ರ ವಿರುದ್ಧ ದೊಡ್ಡದಾದಂತ ಧ್ವನಿ ಎದ್ದಾಗ್ಲೂ ಕೂಡ ತುಂಬಾ ಸಲೀಸಾಗಿ ಈ ವ್ಯವಸ್ಥೆ ಮಹಿಳೆಯರಿಗೆ ನ್ಯಾಯ ಒದಗಿಸುವಂತ, ಮಹಿಳೆಯರಿಗೆ ಒಂದು ಸಮಾನತೆಯ ಹಕ್ಕನ್ನು ಒದಗಿಸುವಂತ, ಘನತೆಯ ಬದುಕನ್ನು ಒದಗಿಸುವಂತ ದಿಕ್ಕಿಗೆ ಸಲೀಸಾಗಿ ತಿರುಗಿರುವಂತದ್ದಲ್ಲ. ಹಾಗಾಗಿ ಇದೊಂದು ಸುದೀರ್ಘವಾದಂತ ನಡೆ ಅನ್ನೋದಕ್ಕೆ ನಮಗೆ ತಯಾರಿ ಇದೆ. ನಾವು ಆ ತರದ ಒಂದು ದೀರ್ಘಕಾಲದ ಹೋರಾಟಕ್ಕೆ ಅಣಿಯಾಗಿದ್ದೇವೆ. ಮತ್ತೆ ಉಳಿದವರು ಯಾರೇ ಏನೇ ಮಾತಾಡಿರಬಹುದು, ಕೊಂದವರು ಯಾರು ಆಂದೋಲನ ಯಾವತ್ತೂ ಕೂಡ ಇದನ್ನ ಯಾವುದೋ ಒಂದು ಗುಂಪಿಗೆ ಅಥವಾ ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಗುರಿಯಾಗಿಸಿ ಈ ಆಂದೋಲನವನ್ನ ನಡೆಸ್ತಾ ಇಲ್ಲ. ನಾವ್ ಯಾರು ಇಂಥವರೇ ಆರೋಪಿಗಳು ಅಥವಾ ಇಂಥವರೇ ಅಪರಾಧಿಗಳು ಅಂತ ನಾವ್ ಯಾರು ಹೇಳಿಲ್ಲ.
ಅಲ್ಲಲ್ಲ, ನೀವು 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 ನಡೆಸ್ತಾ ಇಲ್ಲ.
ಕೊಂದವರು ಯಾರು ಆಂದೋಲನದ ಕೇವಲ ಏಕಮಾತ್ರ ಪ್ರಶ್ನೆ, ಕೊಂದವರು ಯಾರು?
ಅಲ್ಲ, ನೀವು ಖಂಡಿತವಾಗ್ಲೂ ಆ ದಾರಿಯಲ್ಲಿ ಹೋಗ್ತಾ ಇಲ್ಲ. ಇಲ್ಲಿ ಜಾತಿ, ಧರ್ಮ, ಯಾವ ಪಕ್ಷ, ಪಕ್ಷಾತೀತವಾಗಿ ನೀವು ಹೋರಾಟವನ್ನ ಮಾಡ್ತಾ ಇದ್ದೀರಿ, ಖಂಡಿತವಾಗ್ಲೂ ಕಾಣಿಸ್ತಾ ಇದೆ.
ಹೌದು, ಹೌದು.
ಆದ್ರೆ ಇಲ್ಲಿ ಪತ್ರಕರ್ತರು ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಸರಿನಾ ಅಂತ ಪ್ರಶ್ನೆಯನ್ನ ಕೇಳಿದೆ ಒಂದು. ಇನ್ನೊಂದು, SIT ಈಗ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆಯಾ ಅಂತ ಅನಿಸ್ತಾ ಇದೆಯಾ ನಿಮ್ಗೆ?
SIT ಇತ್ತೀಚೆಗೆ ಹೈಕೋರ್ಟಿಗೆ ಸಲ್ಲಿಸಿರುವಂತ ಅಫಿಡವಿಟ್ ನಲ್ಲಿ ಅವರು ಈ ಹಿಂದಿನ ದಿನಗಳಲ್ಲಿ ತಾವು ಏನೆಲ್ಲ ವಿಚಾರಗಳನ್ನ ತನಿಖೆಗೆ ಪೂರ್ಣ ಪ್ರಮಾಣದಲ್ಲಿ ತಗೊಂಡಿಲ್ವೇನೋ ಅನ್ನುವಂತ ಒಂದು ಪ್ರಶ್ನೆ ಮೂಡಿತ್ತು, ಅದನ್ನ ಸ್ಪಷ್ಟೀಕರಿಸಿದ್ದಾರೆ ಅಂತ ನಮ್ಗನ್ಸುತ್ತೆ. ಅವ್ರು ಕೊಟ್ಟಿರುವಂತ ಅಫಿಡವಿಟ್ ನಲ್ಲಿ ಅವ್ರು ಹೇಳ್ತಾರೆ, ನಾವು ಎಲ್ಲ ಪ್ರಕರಣಗಳನ್ನ ಒಳಗೊಂಡಂತೆ, ಇನ್ಕ್ಲೂಡಿಂಗ್ ನಾಪತ್ತೆ ಮತ್ತು ಅಪಹರಣ ಮತ್ತು ಅಸಹಜ ಸಾವುಗಳ ಪ್ರಕರಣವನ್ನು ಒಳಗೊಂಡಂತೆ ಎಲ್ಲದರ ಕುರಿತಾದಂತ ಒಂದು ಸಮಗ್ರ ತನಿಖೆಯನ್ನ ನಾವು ಮಾಡ್ತೀವಿ ಅನ್ನುವಂಥದ್ದನ್ನ ಅವರು ಹೇಳಿದ್ದಾರೆ ಹೈಕೋರ್ಟಿಗೆ. ಸೊ ಆ ಹಿನ್ನೆಲೆಯಲ್ಲಿ, ಅವರದ್ದೇ ಅಫಿಡವಿಟ್ ನ ಹಿನ್ನೆಲೆಯಲ್ಲಿ ನೋಡಿದ್ರೆ ನಮ್ಗನ್ಸುತ್ತೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಈ ತನಿಖೆ ಒಂದು ಆಮೂಲಾಗ್ರವಾದಂತ ರೀತಿಯಲ್ಲಿ ನಡಿಬಹುದು ಮತ್ತು ಇದೊಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಬಹುದು ಈ ವಿಚಾರ ಅನ್ನುವಂತ ಒಂದು ನಿರೀಕ್ಷೆ ಅಂತೂ ಖಂಡಿತ ನಮ್ಗಿದೆ.
ಈ ಕೊಂದವರು ಯಾರು ತಂಡ ನೀವೆಲ್ಲ ಸೇರಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಗಮನಕ್ಕೆ ಅಥವಾ ಅವರಿಗೆ ಮನಸ್ಸು ಸೆಳೆಯಲು ಏನಾದರೂ ಪ್ರಯತ್ನ ಪಟ್ಟಿದ್ದೀರಾ, ಅಥವಾ ಅವ್ರನ್ನ ಮೀಟಿಂಗ್ ಮಾಡ್ಲಿಕ್ಕೋ ಅವ್ರನ್ನ ಸಂಪರ್ಕ ಮಾಡ್ಲಿಕ್ಕೋ ಏನಾದರೂ ಪ್ರಯತ್ನ ಪಟ್ಟಿದ್ದೀರಾ?
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನಾವು ಕೊಂದವರು ಯಾರು ತಂಡದಿಂದ ಭೇಟಿ ಮಾಡಿದೀವಿ. ಕಳೆದ ತಿಂಗಳ ಕೊನೆ ವಾರದಲ್ಲಿ ನಾವು ಅವ್ರನ್ನ ಭೇಟಿಯಾಗಿ ಅವರಿಗೂ ಕೂಡ ನಮ್ಮ ಆಂದೋಲನದ ಕಳಕಳಿ ಏನು ಅನ್ನುವಂಥದ್ದನ್ನ ಮನವರಿಕೆ ಮಾಡ್ಲಿಕ್ಕೆ ಮತ್ತು ಸರ್ಕಾರದ ಮೇಲೆ ಒಂದು ಹೊಣೆಗಾರಿಕೆ ಇದೆ, ಇದು ನಿಷ್ಪಕ್ಷಪಾತವಾಗಿ ಎಲ್ಲ ಮಹಿಳೆಯರ ಪ್ರಕರಣಗಳನ್ನ ಒಳಗೊಂಡಂತ ತನಿಖೆ ಆಗುವ ಹಾಗೆ ಮಾಡ್ಲಿಕ್ಕೆ ಸರ್ಕಾರದ ಒಂದು ಹೊಣೆಗಾರಿಕೆ ಇದೆ. SITಗೆ ಸರ್ಕಾರ ನೀಡಿರುವ ಆದೇಶದಲ್ಲಿ ಇರುವಂತದ್ದೇ ಅದು ಅನ್ನೋದನ್ನ ಮತ್ತೊಂದು ಬಾರಿ ಅವರ ಗಮನಕ್ಕೆ ತರ್ಲಿಕ್ಕೆ ನಾವು ಪ್ರಯತ್ನ ಮಾಡಿದೀವಿ. ಅವರು ಕೂಡ ಅದಕ್ಕೆ ಪೂರಕವಾದಂತ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಅವರು ನಮ್ಮ ಎಲ್ಲ ಮಾತುಗಳನ್ನ, ನಮ್ಮ ಈ ಎಲ್ಲಾ ಕಳಕಳಿಯನ್ನ ಬಹಳ ಸಮಾಧಾನವಾಗಿ ಸಾಕಷ್ಟು ಸಮಯ ಕೂತು ಕೇಳಿದ್ದು ಮಾತ್ರ ಅಲ್ಲದೇನೆ SIT ಮುಖ್ಯಸ್ಥರ ಜೊತೆಲಿ ತಾನು ಖುದ್ದಾಗಿ ಚರ್ಚೆ ಮಾಡೋದಾಗಿ ಭರವಸೆಯನ್ನು ಕೂಡ ನಮಗೆ ಅವ್ರು ಕೊಟ್ರು.
ಇತ್ತೀಚೆಗೆ ನೀವು
ಅದಷ್ಟೇ ಅಲ್ಲದೆ, ಕೇವಲ ಮುಖ್ಯಮಂತ್ರಿಗಳಷ್ಟೇ ಅಲ್ಲದೆ ಅನೇಕ ಮಂದಿ ಕ್ಯಾಬಿನೆಟ್ ಸಚಿವರುಗಳನ್ನ ನಾವು ಈಗಾಗ್ಲೇ ಭೇಟಿಯಾಗಿದ್ದೇವೆ. ಅವ್ರ ಗಮನಕ್ಕೂ ಕೂಡ ಈ ಎಲ್ಲ ವಿಚಾರಗಳನ್ನ ತಂದಿದ್ದೇವೆ. ದಿನೇಶ್ ಗುಂಡೂರಾವ್ ಅವರು ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರು, ಅವ್ರ ಜೊತೆಗೆ ನಮ್ಮ ಮಾತುಕತೆ ನಡೆದಿದೆ ಇದ್ರ ಬಗ್ಗೆ. ಅದೇ ರೀತಿಲಿ ಕ್ಯಾಬಿನೆಟ್ ನಲ್ಲಿರುವಂತ ಇನ್ನೂ ಅನೇಕ ಮಂದಿ ಸಚಿವರುಗಳ ಜೊತೆಲಿ ಇದ್ರ ಕುರಿತಾದಂತ ನಮ್ಮ ಮನವಿ ಪತ್ರಗಳು ಅವ್ರಿಗೆ ತಲುಪಿ ಅವ್ರ ಜೊತೆಲಿ ನಮ್ಮ ಮಾತುಕತೆ ನಡೆದಿದೆ. ಮತ್ತು ಸರ್ಕಾರದ ಮಟ್ಟದಲ್ಲಿ ಇನ್ನಿತರ ಅನೇಕ ಉನ್ನತ ಅಧಿಕಾರ ಸ್ಥಾನದಲ್ಲಿರುವಂತವ್ರ ಜೊತೆಲಿ ಕೂಡ ನಮ್ಮ ಸಂವಾದ ಈ ದಿಕ್ಕಿನಲ್ಲಿ ನಡೆದಿದೆ. ನಾವು ನಿರಂತರವಾಗಿ ಸರ್ಕಾರದ ಗಮನವನ್ನ ಇದರ ಕಡೆ ಸೆಳೆಯೋ ದಿಕ್ಕಿನಲ್ಲಿ ನಿರಂತರವಾದಂತ ಪ್ರಯತ್ನವನ್ನು ನಾವು ಮಾಡಿದ್ದೇವೆ.
ಸರ್ಕಾರದ ಗಮನವನ್ನ ನಿರಂತರವಾಗಿ ಸೆಳೆಯುವಂತ ಪ್ರಯತ್ನವನ್ನು ಪಟ್ಟಿದ್ದೀರಿ. ಅವರಿಂದ ಬಂದ ಉತ್ತರ ಸಕಾರಾತ್ಮಕವಾಗಿತ್ತು ಅಂತ ಸಹ ಹೇಳಿದ್ದೀರಿ. ಈಗ ಈ SIT ಹೋಗ್ತಾ ಇರೋ ದಾರಿಯಲ್ಲಿ ಕೆಲವೊಂದು ಜನ ಅಭಿಪ್ರಾಯ ಗೊಂದಲವನ್ನು ಮಾಡ್ತಾ ಇದೆ.
ಹೌದು.
ಅಂದ್ರೆ SIT ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇವರು ದಾರಿ ತಪ್ಪಿದ್ದಾರೆ, ಹಾಗೆ ಹೀಗೆ ಅಂತ ಇತ್ತೀಚೆಗೆ ಎಸ್ ಬಾಲಣ್ಣ ಹಿರಿಯ ನ್ಯಾಯವಾದಿಗಳು ಅವರನ್ನ ಸಂಪರ್ಕ ಮಾಡಿದಾಗಲೂ ಸಹ ಅವರು ಸ್ವಲ್ಪ SIT ಹಾದಿ ತಪ್ಪಿದೆ, ಆದರೂ ಇನ್ನೂ ಒಳ್ಳೆ ಅಧಿಕಾರಿಗಳಿರ್ಬೋದು, ಸರಿಯಾಗಿ ಕೆಲಸ ಮಾಡ್ಬೋದು ಮುಂದಿನ ದಿವಸದಲ್ಲಿ ಅಂತ ಅವರು ತಮ್ಮ ಇಂಟರ್ವ್ಯೂನಲ್ಲಿ ಸಹ ಹೇಳಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಈ ಪ್ರಭಾವಿಗಳಿಗೆ ಇದುವರೆಗೆ ಒಂದೇ ಒಂದು ನೋಟಿಸ್ ಸಹ, ಅಥವಾ ಪ್ರಭಾವಿಗಳ ಸಂಬಂಧಿಕರಿಗೆ ಅಥವಾ ಕೆಲಸಗಾರರಿಗೂ ಅಲ್ಲಿ ಏನು ಕೆಲಸ ಮಾಡೋರು ಒಂದೇ ಒಂದು ನೋಟಿಸ್ ಇದುವರೆಗೆ ಕೊಟ್ಟಿಲ್ಲ SIT ಅವರು.
SIT ಏನ್ ಮಾಡತ್ತೋ ಅದು ತಾವೇನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ ಮತ್ತು ಅವರು ಸರಿಯಾದ ರೀತಿಯಲ್ಲೇ ಮುಂದಕ್ಕೂ ಕೂಡ ಕಾರ್ಯನಿರ್ವಹಿಸ್ತಾರೆ ಅನ್ನುವಂಥ ನಿರೀಕ್ಷೆ ನಮ್ಗಿದೆ. ಅದಷ್ಟೇ ಅಲ್ಲದೆ ನಾವು ಕೂಡ ಮುಂದಿನ ದಿನಗಳಲ್ಲಿ SITಯ ಅಧಿಕಾರಿಗಳನ್ನು ಭೇಟಿಯಾಗುವಂತ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಮಹಿಳಾ ಆಯೋಗದ ಅಧ್ಯಕ್ಷರನ್ನು ಕೂಡ ಈ ದಿಕ್ಕಿನಲ್ಲಿ ಇನ್ನಷ್ಟು ನಿರಂತರವಾದಂತ ಒತ್ತಡ ಮತ್ತು ಅವರ ಒಂದು ಗಮನ ಇದರಲ್ಲಿ ಇರುವಂತ ಅವರು ಪ್ರಯತ್ನ ಪಡಬೇಕು ಅನ್ನುವಂಥದ್ದನ್ನ ಅವರನ್ನು ಕೂಡ ನಾವು ಕೇಳ್ಕೊಳ್ತೀವಿ. ಆದ್ರೆ ಇದೆಲ್ಲದರ ಆಚೆ ನಾವು ಒಂದು ಬಹಳ ಮುಖ್ಯವಾದ ವಿಚಾರವನ್ನು ಗಮನಿಸ್ತಾ ಇದೀವಿ, ಅದು ಸಾರ್ವಜನಿಕರ ಅಭಿಪ್ರಾಯ. ಹಲವಾರು ಮಾಧ್ಯಮಗಳು ಈ ಪ್ರಕರಣ ಆರಂಭ ಆದ ದಿನದಿಂದ ದೊಡ್ಡ ಪ್ರಮಾಣದಲ್ಲಿ ಇದು ಒಂದು ಬಹಳ ದೊಡ್ಡ ಷಡ್ಯಂತ್ರ ಅನ್ನುವಂಥದ್ದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಕೆಲವಾರು ಬಹಳ
ದೊಡ್ಡದಾಗಿ
ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳು ಅದನ್ನ ನಡೆಸಿದ್ವು ಅಂತ ಪ್ರಯತ್ನ ನಡೆಸಿದ್ವು, ಅಥವಾ ಕೆಲವಾರು ಸಂಘ ಸಂಸ್ಥೆಗಳು ಒಂದು ಸಂವಿಧಾನಬದ್ಧ ಜವಾಬ್ದಾರಿಯ ವಿರುದ್ಧವಾಗಿ ಹೋಗಿ, ಒಂದು ಸಾರ್ವಜನಿಕರ ಸಂವಿಧಾನಬದ್ಧ ಕರ್ತವ್ಯದ ವಿರುದ್ಧವಾಗಿ ಹೋಗಿ SIT ತನಿಖೆ ನಡೀತಿರುವ ಸಂದರ್ಭದಲ್ಲೇ ಅಲ್ಲಿ ಸ್ಥಳೀಯವಾದಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇದನ್ನ ನಡೆಸಿ ಒಂದು ಬಗೆಯ ಪ್ರಭಾವವನ್ನು ಬೀರುವಂತ ಪ್ರಯತ್ನವನ್ನು ಕೂಡ ಅವರುಗಳು ಮಾಡಿದ್ರು. ಅದೆಲ್ಲದರ ಆಚೆ ನಾವು ಸಹಿ ಸಂಗ್ರಹ ಅಭಿಯಾನವನ್ನು ನಡೆಸ್ತಾ ಇದೀವಿ, ಇವತ್ತು ಪೋಸ್ಟ್ ಕಾರ್ಡ್ ಅಭಿಯಾನವನ್ನು ನಡೆಸ್ತಾ ಇದೀವಿ. ಇದೆಲ್ಲ ನಡೆಸುವಾಗ ನಾವು ಸಾಮಾನ್ಯ ಜನರ ಜೊತೆಗೆ, ಗಾರ್ಮೆಂಟ್ಸ್ ಕಾರ್ಮಿಕರ ಜೊತೆಗೆ, ಕಟ್ಟಡ ಕಾರ್ಮಿಕರ ಜೊತೆಗೆ, ದಿನಗೂಲಿ ನೌಕರರ ಜೊತೆಗೆ, ಅಥವಾ ಯಾವುದೋ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತ ಉದ್ಯೋಗಿಗಳ ಜೊತೆಗೆ ನಮ್ಮ ಆನ್ಲೈನ್ ಸಿಗ್ನೇಚರ್ ಕ್ಯಾಂಪೇನ್ ನಡೀತಾ ಇದೆ. ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡುವಂತ ಉದ್ಯೋಗಿಗಳು ಅದಕ್ಕೆ ಸಹಿ ಮಾಡ್ತಾ ಇದ್ದಾರೆ. ದೇಶದಾದ್ಯಂತ ಎಲ್ಲಾ ಕಡೆಯಿಂದ ನಮಗೆ ಬೆಂಬಲದ ಮಹಾಪೂರ ಬರ್ತಾ ಇದೆ. ಈ ಎಲ್ಲವನ್ನ ನಡೆಸುವಾಗ ನಮಗೆ ಒಂದು ವಿಚಾರ ನಿಚ್ಚಳವಾಗಿ ನಮ್ ಗಮನಕ್ಕೆ ಬಂದಿರುವಂತದ್ದೇನಂದ್ರೆ, ಯಾರೇ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡಿದ್ರೂ ಕೂಡ ಕರ್ನಾಟಕದ ಜನರು ಇದ್ರ ಬಗ್ಗೆ ಒಂದು ಸ್ಪಷ್ಟವಾದಂತ ನಿಲುವನ್ನು ಹೊಂದಿದ್ದಾರೆ.
ಅವರೆಲ್ಲರೂ ನಮ್ಗೆ ಹೇಳ್ತಾ ಇದ್ದಾರೆ, ನಿಮ್ಮ ಪ್ರಯತ್ನ ಬಹಳ ಮುಖ್ಯವಾಗಿರುವಂತದ್ದು. ಮಹಿಳಾ ಸಂಘಟನೆಗಳು ನೀವು ಇವತ್ತು ಒಂದು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಲಿ ಅಂತ ಕೇಳ್ತಾ ಇದೀರಿ. ಖಂಡಿತವಾಗಿ ಅಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿರೋದ್ ನಿಜ, ಅದಕ್ಕೆ SIT ತನಿಖೆ ನ್ಯಾಯ ಒದಗಿಸುತ್ತೆ ಅನ್ನುವಂಥ ಭರವಸೆ ನಮಗಿದೆ ಅಂತ ಹೇಳಿ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ.
ಇತ್ತೀಚೆಗೆ ತಾವು ಸೌಜನ್ಯ ಮನೆ ಮುಂದೆ ಹೋಗಿ ಒಂದು ಕಾರ್ಯಕ್ರಮ ಮಾಡಿದ್ರಿ, ಕೊಂದವರು ಯಾರು ತಂಡದಿಂದ. ಅಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡಲಾಯಿತು, ಏನು ಉದ್ದೇಶ, ಏನು ಅಲ್ಲಿ ಏನು ಚರ್ಚೆ ಆಯಿತು ಅಂತ?
ಸೌಜನ್ಯ ಮನೆ ಮುಂದೆ ಕಾರ್ಯಕ್ರಮ ನಾವು ಮಾಡ್ಲಿಲ್ಲ, ನಾವು ಕುಟುಂಬವನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ವಿ. ಸೌಜನ್ಯ ಮನೆ ಒಂದೇ ಅಲ್ಲ, ನಾವು ಈ ಕೊಂದವರು ಯಾರು ಆಂದೋಲನ ಆರಂಭ ಆದ ನಂತರದಲ್ಲಿ ಧರ್ಮಸ್ಥಳದ ಸುತ್ತಮುತ್ತ ಈ ಹಿಂದೆ ನಡೆದಂತ ಅನೇಕ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನೊಂದಂತಹ ಎಲ್ಲ ಕುಟುಂಬ ವರ್ಗದವರನ್ನು ಕೂಡ ನಾವು ಭೇಟಿ ಮಾಡಿದೀವಿ ಹೋಗಿ ತಂಡವಾಗಿ. ಮತ್ತು ಕೇವಲ ಅದು ಈ ಬಾರಿಯ ಕೊಂದವರು ಯಾರು ಆಂದೋಲನದಿಂದ ಮಾತ್ರ ಅಲ್ಲ, ಈ ಹಿಂದೆ ನಾವು ಕೈಗೆತ್ತಿಕೊಂಡಂತ ಎಲ್ಲಾ ಬಗೆಯ ಮಹಿಳಾ ದೌರ್ಜನ್ಯ ವಿರೋಧಿ ಹೋರಾಟದ ಸಂದರ್ಭದಲ್ಲಿಯೂ ಕೂಡ ಮಹಿಳೆಯರ ಮೇಲೆ ದೌರ್ಜನ್ಯಗಳಾದಾಗ್ಲೂ ನೊಂದವರ ಜೊತೆಯಲ್ಲಿ ನಿಲ್ಲುವಂತದ್ದು ಮಹಿಳಾ ಸಂಘಟನೆಗಳ ಒಂದು ಕ್ರಮ. ಅದೇ ಕಾರಣದಿಂದಾಗಿ ಈ ಬಾರಿನೂ ಸೌಜನ್ಯ ಕುಟುಂಬಕ್ಕೆ ಕೊಟ್ಟಿರುವಂತದ್ದು ಒಂದು ಸಾಲಿಡಾರಿಟಿ ವಿಸಿಟ್, ನಮ್ಮ ಒಂದು ಸೌಹಾರ್ದ ಭೇಟಿ, ಅದು ಒಂದು ಬೆಂಬಲ ನೀಡ್ಲಿಕ್ಕಾಗಿ ಭೇಟಿ. ಅದರಲ್ಲಿ ನಮ್ಮ ಉದ್ದೇಶ ಇದ್ದಿದ್ದಿಷ್ಟೇ, ಈ ವಿಚಾರದೊಳಗಡೆ ನೊಂದಂತ ಕುಟುಂಬ ಏನಿದೆಯೋ ಅವರು ಆತಂಕಕ್ಕೊಳಗಾಗ್ಬೇಕಾಗಿಲ್ಲ. ಅವರ ನೋವನ್ನ ಕರ್ನಾಟಕದ ಜನ ಅರ್ಥ ಮಾಡ್ಕೊಂಡಿದ್ದಾರೆ, ಕರ್ನಾಟಕದ ಮಹಿಳೆಯರು ಅರ್ಥ ಮಾಡ್ಕೊಂಡಿದ್ದಾರೆ ಮತ್ತು ಅವರ ಜೊತೆಯಲ್ಲಿ ನಾವೆಲ್ಲ ಇದೀವಿ ಅಂತ ಹೇಳುವಂತದ್ದು ನಮ್ಮ ಉದ್ದೇಶ ಇತ್ತು. ಮತ್ತು ಆ ಕಾರಣಕ್ಕಾಗಿನೇ ನಾವು ಅವರನ್ನ ಭೇಟಿಯಾಗಿ ಅವರ ತಾಯಿ ಜೊತೆಯಲ್ಲಿ ಸಂವಾದ ನಡೆಸಿ ಬಂದಿದ್ದೀವಿ.
ಸಂವಾದ ನಡೆಸಿದ್ದೀರಿ. ಅಲ್ಲಿ ಸಹ ಒಂದು ಈಗ ಸೌಜನ್ಯವರ ತಾಯಿ ಅವರ ಮನಸ್ಥಿತಿ ಹೇಗಿತ್ತು ನಿಮ್ಮ ಹತ್ರ ಮಾತಾಡುವಾಗ? ಅವರು ಇದಕ್ಕೆ ನ್ಯಾಯ ಸಿಗ್ತದೆ ಅನ್ನುವಂಥ ಭರವಸೆಯನ್ನೇ ಕಳ್ಕೊಳ್ತಾ ಹೋಗ್ತಾ ಇದ್ದಾರೆ ದಿನ ದಿನ ಅಂತ.
ಇಲ್ಲ, ಖಂಡಿತ ಅವರು ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆಯನ್ನ ಕಳ್ಕೊಂಡಿಲ್ಲ. ಅವರು ಕೂಡ ಎಲ್ಲ ಮಹಿಳೆಯರು ಏನು ಹೋರಾಟ ನಡೆಸ್ತಾ ಇದಾರೋ ಅದರ ಜೊತೆಯಲ್ಲಿ ನಾವಿದೀವಿ ಅನ್ನುವಂಥದ್ದನ್ನೇ ನಮಗ್ ತಿಳಿಸಿದ್ರು. ಎಲ್ಲಾ ಸಂದರ್ಭದಲ್ಲಿಯೂ ನಾನು ಹೋರಾಟ ಮಾಡುವಂತವ್ರ ಜೊತೆಲಿದ್ದೆ. ಈ ವಿಚಾರದಲ್ಲಿ ನಮಗ್ ನ್ಯಾಯ ಸಿಗ್ಬೇಕು ಅಂತ ಮಾತ್ರ ಅಲ್ಲ, ನಮ್ಗೆ ಬಹಳ ವಿಶೇಷ ಅಂತ ಅನ್ಸೋದು ಮತ್ತು ಆ ಎಲ್ಲ ನೊಂದ ಕುಟುಂಬಗಳಿಗೆ ನಾವು ಸದಾಕಾಲ ಋಣಿಗಳಾಗಿರ್ತೀವಿ. ಯಾವ ವಿಚಾರದಲ್ಲಿ ಅಂದ್ರೆ, ಅವ್ರು ಯಾರೂ ಕೂಡ ಈ ವಿಚಾರವನ್ನ ಕೇವಲ ತಮ್ಮ ಕುಟುಂಬದ ವಿಚಾರವನ್ನಾಗಿ ಅವ್ರು ಮಾಡ್ಕೊಂಡಿಲ್ಲ. ನಾವು ಪದ್ಮಲತಾ ಅಂತೇಳಿ 1986ನೇ ಇಸ್ವಿಯಲ್ಲಿ ಒಬ್ಬ ವಿದ್ಯಾರ್ಥಿನಿ ಅಪಹರಣ ಆಗಿ 56 ದಿನಗಳ ನಂತರ ಆಕೆಯ ಶವ ಸಿಕ್ಕಂತ ಒಂದು ಬರ್ಬರವಾದ ಘಟನೆ ನಡೆದ ಹಿನ್ನೆಲೆಯಲ್ಲಿ ಅವರ ಕುಟುಂಬ ವರ್ಗದವ್ರನ್ನು ಕೂಡ ಭೇಟಿ ಮಾಡಿದ್ವಿ. ಆ ಸಂದರ್ಭದಲ್ಲಾಗ್ಲಿ, ಸೌಜನ್ಯ ಕುಟುಂಬ ಆಗ್ಲಿ, ಪ್ರತಿಯೊಬ್ಬರ ಕೂಗು ಒಂದೇನೆ, ಇದು ನಮ್ಮ ಒಂದು ಕುಟುಂಬದ ವಿಚಾರ ಅಲ್ಲ, ಹಲವಾರು ಮಂದಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಹಲವಾರು ಮಂದಿ ನೊಂದಂತವ್ರಿದ್ದಾರೆ, ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನುವಂತ ಅವ್ರು ಏನದ ಒಂದು ಸಾಮೂಹಿಕವಾದಂತ ರೀತಿಯಲ್ಲಿ ಅದನ್ನ ಗ್ರಹಿಸಿದ್ದಾರೆ ಮತ್ತು ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನೋ ಆಗ್ರಹ ಮಾಡ್ತಾ ಇದ್ದಾರೆ. ಈ ವಿಚಾರ ಬಹಳ ದೊಡ್ಡದು. ತಮ್ಮ ನೋವನ್ನು ಮೀರಿ ಎಲ್ಲರ ನೋವಿನ ಬಗ್ಗೆ ಅವರು ಏನೋ ಒಂದು ಕಳಕಳಿಯನ್ನು ತೋರಿಸ್ತಾ ಇದ್ದಾರೋ ಇದು ಬಹಳ ವಿಶೇಷವಾದಂತ ಸಂಗತಿ ಅಂತ ನಮ್ಗನ್ಸುತ್ತೆ. ಆ ಕಾರಣಕ್ಕಾಗಿ ಅವ್ರ ಜೊತೆಲಿ ನಾವು ಕೂಡ ಇದೀವಿ ಹೋರಾಟದಲ್ಲಿ ಅನ್ನೋದನ್ನ ಅವ್ರಿಗೆ ತಿಳಿಸಿದೀವಿ.
ಇಲ್ಲಿ ಒಂದು ಇಷ್ಟು ಗುಂಪು, ಇದು ಎಡಪಂಥೀಯರದ್ದು, ಇದು ಬಲಪಂಥೀಯರದ್ದು, ಹಾಗೆ ಹೀಗೆ ಅನ್ನುವಂಥ, ಇದು ಕಮ್ಯುನಿಸ್ಟ್ರವ್ರದ್ದು, ಇದು ಅವ್ರದ್ದು ಇವ್ರದ್ದು ಅಂತ ಒಂದು ರೀತಿ ಬಿಂಬಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಹೋರಾಟವನ್ನ ಹತ್ತಿಕ್ಲಿಕ್ಕೋಸ್ಕರ ಈ ರೀತಿ ಭಾಷೆಗಳನ್ನ ಬಳಸ್ತಾ ಇದ್ದಾರಾ ಅಥವಾ ಇವ್ರದ್ದು ಹಿಂದೆ ಏನು ದುರುದ್ದೇಶ ಏನು ಇದರಿಂದ ಅಂತ?
ಅವ್ರ ಉದ್ದೇಶ ಏನ್ ಬೇಕಾದ್ರೂ ಆಗಿರಬಹುದು. ನಾನು ಹೇಳಲಿಕ್ಕೆ ಬಯಸೋದೇನು ಅಂತಂದ್ರೆ ಅದರ ಪರಿಣಾಮ ಮಾತ್ರ ಶೂನ್ಯ ಅಂತ ಹೇಳಿ. ಯಾವ ಉದ್ದೇಶದಿಂದ ಆದ್ರೂ ಅವ್ರು ಆ ತರದ ವರ್ಗೀಕರಣವನ್ನ ಹೆಣ್ಣು ಮಕ್ಕಳ ಮಧ್ಯೆ ತರುವಂತ ಪ್ರಯತ್ನ ಮಾಡ್ಲಿ, ಮಹಿಳೆಯರ ಮಧ್ಯದೊಳಗಡೆ ಅದರ ಪರಿಣಾಮ ಶೂನ್ಯ ಅನ್ನೋದನ್ನ ನೀವೇ ನೋಡ್ತಾ ಇದ್ದೀರಿ. ಕೊಂದವರು ಯಾರು ಆಂದೋಲನ ಇದು ಯಾವುದೇ ಒಂದು ಜಾತಿ, ವರ್ಗ, ಧರ್ಮಕ್ಕೆ ಸೀಮಿತವಾಗದೇನೆ, ಯಾವುದೇ ಸಿದ್ಧಾಂತ ಅಥವಾ ಪಕ್ಷದ ಯಾವ ಹಂಗಿಲ್ಲದೇನೆ ನಡೀತಿರುವಂತ ಒಂದು ಸ್ವಾಯತ್ತವಾದಂತ ಆಂದೋಲನವಾಗಿದೆ. ಇದರಲ್ಲಿ ಎಲ್ಲರೂ ತಮ್ಮ ತಮ್ಮ ಇನ್ನಿತರ ಐಡೆಂಟಿಟಿಗಳನ್ನ ಪಕ್ಕಕ್ಕಿಟ್ಟು ಕೇವಲ ಮಹಿಳೆಯರಾಗಿ ನಾವು ಮಹಿಳೆಯರ ಹಕ್ಕುಗಳಿಗಾಗಿ ಆಗ್ರಹಿಸುವಂತ, ಮಹಿಳೆಯರ ಘನತೆ, ಅವರ ಬದುಕುವ ಹಕ್ಕು ಮತ್ತು ಅವರಿಗೆ ನ್ಯಾಯಕ್ಕಾಗಿ ಆಗ್ರಹಿಸುವಂತ ಸಾರ್ವಜನಿಕರಾಗಿ, ಜವಾಬ್ದಾರಿಯುತ ಪ್ರಜೆಗಳಾಗಿ ನಾವೆಲ್ಲರೂ ಕೂಡ ಈ ಸ್ಥಳದಲ್ಲಿ ಸೇರಿದೀವಿ ಮತ್ತು ಈ ಆಂದೋಲನದ ಮೂಲಕ ಆ ನಮ್ಮ ಆಗ್ರಹಗಳನ್ನ ಮುಂದಿಡ್ತಾ ಮುಂದೆ ಹೋಗ್ತಾ ಇದೀವಿ. ಹಾಗಾಗಿ ಅವ್ರು ಏನೇ ಪ್ರಯತ್ನ ಮಾಡಿದ್ರು ಹೆಣ್ಣು ಮಕ್ಕಳ ಮಧ್ಯದಲ್ಲಿ ಅವರು ವಿಭಜನೆ ತರೋದು ಕಷ್ಟ ಅಂತ, ಅದ್ರ ಪರಿಣಾಮ ನಮ್ಮ ಮೇಲೆ ಆಗಿಲ್ಲ ಅಂತ ಮಾತ್ರ ನಾನು ಹೇಳಬಲ್ಲೆ.
ಇಲ್ಲಿ ರಾಜ್ಯದಲ್ಲಿ ಎಲ್ಲಾದ್ರೂ ನ್ಯಾಯ ಸಿಗದಿದ್ರೆ ಡೆಲ್ಲಿ ಅಂಗಣ ಅಂದ್ರೆ ಕೇಂದ್ರ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಹೋಗುವಂತ ಸಾಧ್ಯತೆ ಇದೆಯಾ? ಎಲ್ಲಾದ್ರೂ ಸಿಗ್ದಿಲ್ಲ ಅಂತ.
ಮುಂದಿನ ದಿನಗಳಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ, ಚಟುವಟಿಕೆಗಳನ್ನ ನಾವು ಯೋಜಿಸ್ಬೇಕಾಗತ್ತೆ. ಅದು ಕೇವಲ ಈ ಒಂದು ವಿಚಾರಕ್ಕೆ ಅಂತಲ್ಲ, ಈ ವಿಚಾರದಲ್ಲಿ SIT ತನಿಖೆ ಸಮಗ್ರವಾಗಿ ನಡೆಯುತ್ತೆ ಮತ್ತು ಇಲ್ಲೊಂದು ತಾರ್ಕಿಕ ಅಂತ್ಯಕ್ಕೆ ಅದು ಮುಟ್ಟುತ್ತೆ ಅನ್ನುವಂತ ಭರವಸೆ ನಮ್ಗಿದೆ. ಆದ್ರೆ ಇದೊಂದೇ ಅಲ್ಲ, ಇವತ್ತು ಒಟ್ಟಾರೆ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮಹಿಳೆಯರ ಪರಿಸ್ಥಿತಿಯನ್ನ ನಾವು ನೋಡಿದ್ರೆ ದಿನೇ ದಿನೇ ಹೆಣ್ಣು ಮಕ್ಕಳ ಮೇಲೆ ಅನೇಕ ಬಗೆಯ ದೌರ್ಜನ್ಯಗಳು ನಡೀತಾ ಇದಾವೆ. ಅದು ಜೊತೆಗೆ ಇದ್ದಂಥವರಿಂದ ನಡೆಯುವಂತ ದೌರ್ಜನ್ಯ ಆಗಬಹುದು, ಅವ್ರನ್ನ ಕೊಚ್ಚಿ ಕೊಲೆ ಮಾಡಿ ಹಲವಾರು ತುಂಡುಗಳನ್ನ ಮಾಡಿ ಫ್ರಿಡ್ಜ್ ಅಲ್ಲಿ ತುಂಬಿಡುವಂಥದ್ದು, ಎಲ್ಲೋ ಸೂಟ್ ಕೇಸಲ್ಲಿ ತುಂಬಿ ಇನ್ನೆಲ್ಲೋ ಎಸೆಯುವಂತ ಈ ತರದ ಅದನ್ನ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಬರ್ಬರತೆ ಬಹಳ ಜಾಸ್ತಿ ಆಗಿದೆ ಹೆಣ್ಣು ಮಕ್ಕಳ ಮೇಲಿನ ಕ್ರೌರ್ಯದ ವಿಚಾರದಲ್ಲಿ. ಜೊತೆಗೆ ಹಲವಾರು ಕಾನೂನುಗಳು ಇವತ್ತು ನಮಗ್ ದೊರಕಿದವಾದ್ರೂ ಕೂಡ ಆ ಎಲ್ಲವನ್ನ ಯಾವ ರೀತಿಯಲ್ಲಿ ತಮ್ಮ ಸುರಕ್ಷತೆಗಾಗಿ ಬಳಸಬೇಕು ಅನ್ನುವಂಥ ಸಂಪೂರ್ಣವಾದ ಪರಿಪೂರ್ಣವಾದ ಅರಿವು ಹೆಣ್ಣು ಮಕ್ಕಳಲ್ಲಿ ಇನ್ನೂ ಪೂರ್ಣ ಪ್ರಮಾಣದಲ್ಲಿಲ್ಲ. ಅದಷ್ಟು ಮಾತ್ರ ಅಲ್ಲ, ಆಡಳಿತದಲ್ಲಿರುವಂತವ್ರು ಅಥವಾ ಬಹಳ ಬಲಾಢ್ಯರು ಅಥವಾ ಪಟ್ಟಭದ್ರರಾಗಿರುವಂತವ್ರು ನಡೆಸುವಂತ ದೌರ್ಜನ್ಯಗಳ ಸಂದರ್ಭದಲ್ಲಿ ಇಡೀ ವ್ಯವಸ್ಥೆ ಒಂದು ಅದಕ್ಕೆ ಶರಣಾಗತಿ ಆಗುವ ವ್ಯವಸ್ಥೆ ಒಳಗಿನ ಲೋಪದೋಷಗಳನ್ನ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಟೀಕಿಸ್ತಾ ಬರ್ತಾ ಇದೀವಿ. ಇದು ದಶಕಗಳಿಂದ ನಡೀತಾ ಬಂದಂತ ಮಹಿಳಾ ಚಳುವಳಿಯ ಒಂದು ಪ್ರಯತ್ನ. ಇವತ್ತು ಅಂತಹ ಲೋಪದೋಷಗಳು ವ್ಯವಸ್ಥೆ ಒಳಗಡೆ ಏನಿದಾವೋ ಅವು ಇನ್ನೂ ಹೆಚ್ಚೆಚ್ಚು ಆಳವಾಗಿ ಬೇರು ಬಿಡ್ತಾ ಇದಾವೆ ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಇದೀವಿ. ಸಮಾಜದಲ್ಲಿ ಮಹಿಳೆಯರ ವಿಚಾರ ಅಂದ್ರೆ ಅದೊಂದು ಮೂಲೆಗೊತ್ತಲ್ಪಟ್ಟಂತ ವಿಷಯವಾಗಿ, ಒಂದು ಅಂಚಿನ ವಿಚಾರವಾಗಿ ಆಗ್ತಿರುವ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅನೇಕ ಕಾರಣಗಳಿಗಾಗಿ ಮಹಿಳೆಯರ ನಿಜವಾದಂತ ಸಬಲೀಕರಣಕ್ಕಾಗಿ ನಮ್ಮ ಪ್ರಯತ್ನಗಳು ಖಂಡಿತವಾಗಿ ಮುಂದುವರಿತವೆ ಅನ್ನೋದನ್ನ ಹೇಳ್ಬೋದು.
ನಿಮ್ದು ಮುಂದಿನ ಹೋರಾಟದ ಹಂತ ಹೇಗಿರ್ತದೆ, ಹೆಜ್ಜೆ ಹೇಗಿರ್ತದೆ?
ಮೊದಲನೇದು, ಈಗಾಗ್ಲೇ ನಾವ್ ಏನನ್ನೆಲ್ಲ ಕೈಗೆತ್ಕೊಂಡಿದೀವೋ ಇದನ್ನ ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ. ನಮ್ಮ ಸಹಿ ಸಂಗ್ರಹ ಅಭಿಯಾನಗಳು ಮತ್ತು ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರವನ್ನು ಮುಟ್ಟುತ್ತವೆ. ಎಲ್ಲ ಪ್ರತಿ ಜಿಲ್ಲೆಯಲ್ಲಿ ಮನೆ ಮನೆಯಲ್ಲಿ ಇವತ್ತು ಸಹಿ ಸಂಗ್ರಹ ನಡೀತಾ ಇದೆ. ಆ ಎಲ್ಲವನ್ನ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಇದನ್ನು ಮುಟ್ಟಿಸುವಂತ ಪ್ರಯತ್ನ ಮಾಡ್ತೀವಿ. ಜೊತೆಗೆ ವಿಶ್ವ ಮಾನವ ಹಕ್ಕು ದಿನಾಚರಣೆಯ ಸಂದರ್ಭದಲ್ಲಿ ಡಿಸೆಂಬರ್ 10ಕ್ಕೂ ಕೂಡ ಎಲ್ಲ ಹೆಣ್ಣು ಮಕ್ಕಳು ಸೇರಿ ಈ ಬಗೆಯ ಅನೇಕ ಸವಾಲುಗಳನ್ನ ನಾವೇನ್ ಎದುರಿಸ್ತಾ ಇದೀವೋ ಮಹಿಳೆಯರಾಗಿ, ಆ ಸವಾಲುಗಳಿಗೆ ನಮ್ಮ ಉತ್ತರ ಏನು ಅನ್ನುವಂಥದ್ದನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಅದೇ ತರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಸಹೋದರಿಯರು ಕೂಡ ಮುಂದಿನ ದಿನಗಳಲ್ಲಿ ಅಲ್ಲಿಯೂ ಕಾರ್ಯಕ್ರಮಗಳನ್ನ ರೂಪಿಸುವಂತ ಪ್ರಯತ್ನಗಳನ್ನ ಅವರು ಮಾಡ್ತಾ ಇದ್ದಾರೆ. ಸೊ ಎಲ್ಲದರಲ್ಲೂ ನಾವೆಲ್ಲರೂ ಬಹಳ ಒಗ್ಗಟ್ಟಿನಿಂದ ಮುಂದುವರಿತೀವಿ.
ಕೊನೆಯದಾಗಿ, ಮಹಿಳಾ ಆಯೋಗವು ಇಷ್ಟೊಂದು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಒಂದು ಮಾನವ ಹಕ್ಕು ಆಯೋಗ ಅಂತ ಸಹ ಇದೆ. ಹಲ್ಲಿಲ್ಲದ ಹಾವಿನಂತೆ ಸುಮ್ಮನೆ ಕೂತ್ಕೊಂಡಿದೆ. ಈ ವಿಷಯ ಬಗ್ಗೆ, ಈ ಪ್ರಕರಣದ ಬಗ್ಗೆ ಯಾವ ಮಾತುಕತೆನೂ ಇಲ್ಲ, ಯಾವ ಒಂದು ಆಕ್ಷನ್ನೂ ಇಲ್ಲ. ನಿದ್ದೆ ಕಣ್ಣಲ್ಲಿದೆ ರಾಜ್ಯ ಮಾನವ ಹಕ್ಕು ಆಯೋಗ.
ಹೌದು, ನೀವು ಹೇಳಿದ ಹಾಗೆ ಮಾನವ ಹಕ್ಕು ಆಯೋಗ ಕೂಡ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡುವಂತ ಅವಶ್ಯಕತೆ ಇದೆ. ಅವರಿಗೆ ಯಾರು ದೂರು ಕೊಡಬೇಕಾಗಿಲ್ಲ. ಈ ತರದ ಘಟನೆಗಳು ನಡೆದಾಗ ಅವರೇನೆ ಸ್ವಯಂ ಪ್ರೇರಿತವಾಗಿ ಮಧ್ಯಪ್ರವೇಶ ಮಾಡುವಂತ ಎಲ್ಲ ಅಧಿಕಾರಗಳನ್ನು ಕೂಡ ಮಾನವ ಹಕ್ಕು ಆಯೋಗ ಹೊಂದಿದೆ. ಹಾಗಾಗಿರೋದ್ರಿಂದ ಈಗ ನೀವು ಈ ಪ್ರಶ್ನೆ ಕೇಳಿರೋದ್ರಿಂದ ಮತ್ತು ಅವರಿಗೆ ವಿಚಾರ ಈ ಮೂಲಕ ಮುಟ್ಟುವ ಹಾಗಾಗ್ಲಿ, ಅವರು ಕೂಡ ಇದರಲ್ಲಿ ಒಂದು ಸರಿಯಾದಂತ ಗಟ್ಟಿಯಾದಂತ ನಿಲುವನ್ನ ತಗೊಳ್ಳುವ ಹಾಗಾಗ್ಲಿ ಅಂತ ಹೇಳಿ ನಾವು ಹಾರೈಸ್ತೀವಿ.
ಆಗಲಿ, ಸಾಕಷ್ಟು ವಿಚಾರವನ್ನ ಈ ಬಗ್ಗೆ ಹೇಳಿದ್ದೀರಿ. ಇನ್ನು ಮುಂದಿನ ಹಂತದಲ್ಲಿ ಮುಂದಿನ ಸಲ ನಿಮ್ಮನ್ನು ಇಂಟರ್ವ್ಯೂ ಮಾಡುವಾಗ ಸಾಕಷ್ಟು ಪ್ರಶ್ನೆಗಳನ್ನ ನಿಮ್ಮಲ್ಲಿ ಕೇಳೋದಿದೆ. ಮೊದಲ ಬಾರಿಗೆ ನಮ್ಮ ಮಾಧ್ಯಮದಲ್ಲಿ ತಾವು ಮಾತಾಡಿದ್ದೀರಿ. ಸಾಕಷ್ಟು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಲಿಕ್ಕೆ ತಮ್ಮಂತ ಒಂದು ಸಂಸ್ಥೆಯ ಧ್ವನಿ ಬೇಕು, ತಮ್ಮಂತ ಒಂದು ಶಕ್ತಿಯ ಧ್ವನಿ ಬೇಕು. ಇಲ್ಲದಿದ್ರೆ ಈಗಲೂ ಸಹ ನಾವು ಪುರುಷ ಪ್ರಧಾನ ಸಮಾಜದಲ್ಲೇ ಬದುಕ್ತಾ ಇರೋದ್ರಿಂದ ಇನ್ನು ಪುರುಷರೇ ಪ್ರಧಾನ ಅನ್ನುವ ಒಂದು ಸಮಾಜದಲ್ಲಿ ಆ ಒಂದು ನೀತಿಯನ್ನು ಕಟ್ಟಿ ಅದೊಂದು ದೊಡ್ಡ ಒಂದು ಪಿಡುಗಾಗಿದೆ ಈ ಸಮಾಜಕ್ಕೆ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಸಿರಿಮನೆ ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು, ಮತ್ತೆ ಇವರು ಮಾತಾಡಿದ ವಿಚಾರವನ್ನ ಪ್ರತಿ ಮನೆ ಮನೆಗೂ ತಲುಪಿಸಬೇಕು ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಮಲ್ಲಿಗೆ ಮೇಡಮ್ ಅವರಿಗೆ ಧನ್ಯವಾದಗಳು. ನಮಸ್ತೆ.
Thank you sir.